ಪ್ರಸಿದ್ಧ ಹಾಗೂ ಪವಿತ್ರವಾದ ಶ್ರೀ ಕೃಷ್ಣ ಮಠದ ಸನ್ನಿಧಿ ನಡೆಯುತ್ತಿರುವಂತಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈ ಒಂದು ಪಾವಿತ್ರ್ಯತೆಯ ಪರ್ಯಾಯೋತ್ಸವದ ನೇತೃತ್ವ ವಹಿಸಿದಂತಹ ನಮಗೆ ಆದರಣೀಯರು, ನಮಗೆ ಬಹುಮಾನ್ಯರಾಗಿರುವಂತಹ ಶ್ರೀ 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 ಸುಖೇಂದ್ರ ತೀರ್ಥ ಸ್ವಾಮೀಜಿಯವರ ಆಶೀರ್ವಾದ ಬೇಡಿಕೊಂಡು, ವೇದಿಕೆ ಮೇಲೆ ಉಪಸ್ಥಿತರುವಂತಹ ಶ್ರೀ ಶ್ರೀ ಸುರೇಂದ್ರ ತೀರ್ಥರವರ ಆಶೀರ್ವಾದ ಬೇಡಿಕೊಳ್ಳುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮಗೆ ಅತ್ಯಂತ ಗೌರವಿತರು, ನಮಗೆಲ್ಲರಿಗೂ ಮಾರ್ಗದರ್ಶಕರಾದಂತಹ ರಾಜಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಜಿ ಅವರೇ, ಪದ್ಮಶ್ರೀ ಪ್ರಶಸ್ತಿ ಪಡೆದಂತಹ ಇಸ್ಕಾನ್ ಸಂಸ್ಥೆಯ ಸ್ಥಾಪಕರಾಗಿರುವಂತಹ ಡಾಕ್ಟರ್ ಮಧು ಪಂಡಿತ್ ದಾಸ್ ಅವರೇ, ವೇದಿಕೆ ಮೇಲೆ ಗಣ್ಯ ಅತಿಥಿಗಳು ಉಪಸ್ಥಿತರುವಂತಹ ನಮಗೆ ಅತ್ಯಂತ ಗೌರವಿತರು, ಹಿರಿಯರು, ಕರ್ನಾಟಕ ರಾಜ್ಯದ ಮಾಜಿ ಸಚಿವರಾದ ಸನ್ಮಾನ್ಯ BS ಯಡಿಯೂರಪ್ಪನವರೇ, ಕೇಂದ್ರ ಸರ್ಕಾರದ ಸಚಿವರು ಆಗಿರುವಂತಹ ಸಂಸದರಾಗಿರುವಂತಹ ಶೋಭಾ ಕರಂದ್ಲಾಜೆ ಅವರೇ, ದಕ್ಷಿಣ ನಮ್ಮ ಉಡುಪಿ ಜಿಲ್ಲೆಯ ಉಸ್ತುವಾರಿ ಸಚಿವರು ನಮ್ಮೆಲ್ಲ ಗೌರವದ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ, ಶಾಸಕ ಮಿತ್ರ ಅಂತ ಯಶ್ಪಾಲ್ ಸುವರ್ಣರವರೇ, ವಿಧಾನ ಪರಿಷತ್ತಿನ ಪ್ರತಿಪಕ್ಷ ನಾಯಕರಾಗಿರುವಂತಹ ಮಾಜಿ ಸಚಿವರಾದಂತಹ ಶ್ರೀನಿವಾಸ್ ಪೂಜಾರ್ ಅವರೇ, ಶಾಸಕ ಮಿತ್ರ ಅಂತ ಸುರೇಶ್ ಶೆಟ್ಟರ್ ಅವರೇ, ಶಾಸಕ ಮಿತ್ರರಾಗಿರುವಂತಹ ಗುರುರಾಜ್ ಹಂಪಿಹೊಳೆರವರೇ, ಶಾಸಕ ಮಿತ್ರರಾಗಿರುವಂತಹ ನಮ್ಮ ಕೊಡ್ಗೆ ಅವರೇ, ಅದೇ ರೀತಿ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಭೋಜೇಗೌಡ್ರೆ, ಮಂಜುನಾಥ್ ಭಂಡಾರ್ ಅವರೇ, ಮಾಜಿ ಶಾಸಕರಾಗಿರುವಂತಹ ರಘುಪತಿ ಭಟ್ ಅವರೇ, ಪ್ರಸಾದ್ ಕಾಂಚನ್ ಅವರೇ, ಕೂಡ್ಲು ಸದಾಶಿವ ಶೆಟ್ಟರ್ ಅವರೇ, ಆರ್ನಾಳಿ ರಾಮಸ್ವಾಮಿ ಅವರೇ, ರಂಜನ್ ಬೈರ್ ಅವರೇ, ಇನ್ನಿತರ ನಮ್ಮ ವೇದಿಕೆ ಮೇಲೆ ಉತ್ತಮ ಜಿಲ್ಲಾಧಿಕಾರಿಗಳೇ, ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತರುವಂತಹ ಎಲ್ಲ ನಮ್ಮ ಗೌರವದ ಗಣ್ಯಾತಿ ಗಣ್ಯ ಅತಿಥಿ ವರ್ಗದವರೇ, ನನ್ನ ಮುಂದಿರುವ ಎಲ್ಲ ಗುರು ಹಿರಿಯರೇ, ವಿವಿಧ ಕ್ಷೇತ್ರ ಬಂದಂತಹ ಧಾರ್ಮಿಕ ಮುಖಂಡರೇ, ಧಾರ್ಮಿಕ ಸ್ವಾಮೀಜಿಗಳೇ ಹಾಗೂ ಸೋದರ ಸೋದರರೇ, ಬಂಧು ಭಗಿನಿಯರೇ ಹಾಗೂ ಹಿತೈಷಿ ಮತ್ತು ಈ ಒಂದು ಮಠದ ಸಿಬ್ಬಂದಿ ಮತ್ತು ಆಡಳಿತ ಮಂಡಳಿಯ ಸರ್ವ ಸದಸ್ಯರೇ, ಅತ್ಯಂತ ಪಾವಿತ್ರ್ಯತೆಯ ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ, ನಿಮ್ಮ ಮುಂದೆ ನಿಲ್ಲಲಿಕ್ಕೆ ಅದು ದೇವರು ಕೊಟ್ಟಂತಹ ಭಾಗ್ಯ ಅಂತ ಹೇಳಿ ನಾನು ಇವತ್ತು ಬಯಸ್ತೇನೆ. ಹಾಗೂ ಬಹುಶಃ ಇಲ್ಲಿ ಸೇರಿರುವಂತಹ ಎಲ್ಲ ಪರಮಪೂಜ್ಯ ಸ್ವಾಮೀಜಿಗಳ, ಹಿರಿಯ ಗಣ್ಯ ವ್ಯಕ್ತಿಗಳ, ನಿಮ್ಮೆಲ್ಲರ ಆಶೀರ್ವಾದ ಕೂಡ ಬೇಡಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈ ಒಂದು ಪವಿತ್ರತೆಯ ಪರ್ಯಾಯೋತ್ಸವ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಇರಬೇಕು ಇಚ್ಛೆ ಇದ್ರೂ ಕೂಡ ಮತ್ತೆ ನನಗೆ 8:30 ಗಂಟೆಗೆ ಬಹುಶಃ ಬೆಂಗಳೂರಿಗೆ ಇವತ್ತು ಹೋಗ್ಲಿಕ್ಕಿದ್ದ ಕಾರಣ ಸ್ವಲ್ಪ ಬೇಗ ಮಾತನಾಡುವಂತ ಅವಕಾಶ ಪಡೆದುಕೊಂಡು ಅದಕ್ಕಾಗಿ ನಿಮ್ಮೆಲ್ಲರ ಕ್ಷಮೆಯನ್ನು ಕೂಡ ಯಾಚಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಈ ಒಂದು ಪುತ್ತಿಗೆ ಮಠದ ಪರ್ಯಾಯೋತ್ಸವ ಕೂಡ ಇವತ್ತು ಒಂದು ರೀತಿಯ ಧಾರ್ಮಿಕ ಸಾಮಾಜಿಕ ಚಿಂತನೆ ಕೊಡುವಂತ ಒಂದು ದೊಡ್ಡ ಮಟ್ಟದ ಒಂದು ಪಾವಿತ್ರ್ಯತೆಯ ಕಾರ್ಯಕ್ರಮ. ಇದು ಬಹುಶಃ ಒಂದು ಧಾರ್ಮಿಕ ಪರ್ಯಾಯೋತ್ಸವ ಜೊತೆಯಲ್ಲಿ ಭವಿಷ್ಯದ ಯುವ ಪೀಳಿಗೆಗೆ ಮತ್ತು ಭವಿಷ್ಯ ಜನಾಂಗಕ್ಕೆ ಈ ಒಂದು ಕ್ಷೇತ್ರ ವ್ಯಾಪ್ತಿ, ಈ ಪ್ರದೇಶದ ಸಂಸ್ಕಾರ ಪರಂಪರೆಯನ್ನು ವರ್ಗಾಯಿಸುವಂತ ಕಾರ್ಯಕ್ರಮ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಇವತ್ತು ಯುವ ಜನಾಂಗ ಮತ್ತು ಯುವ ಪೀಳಿಗೆಗೆ ನಮ್ಮ ಸಂಸ್ಕಾರ ಪರಂಪರೆ ಆಚಾರ ವಿಚಾರಗಳನ್ನು ವರ್ಗಾಯಿಸುವಂತಹ ಒಂದು ಅವಕಾಶ ಆಗಬೇಕಾದ್ರೆ ಇಂಥ ಪರ್ಯಾಯೋತ್ಸವವು ಬಹುಶಃ ಇವತ್ತು ನಮಗೆಲ್ಲರಿಗೂ ಕೂಡ ದಾರಿದೀಪ ಆಗ್ತದೆ. ಯುವ ಮಕ್ಕಳು ಮತ್ತು ವಿದ್ಯಾರ್ಥಿಗಳು ಇದನ್ನು ನೋಡಿಕೊಂಡು ಅರ್ಥ ಮಾಡಿಕೊಂಡು ಭವಿಷ್ಯದ ತಲಾಂತರ ಮುಂದೆ ಅವಕಾಶ ಮಾಡಿಕೊಂಡಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಪವಿತ್ರವಾದ ಶ್ರೀಕೃಷ್ಣ ಮಠ ಈಗಾಗಲೇ ಸಾಮಾಜಿಕವಾಗಿಯೂ ಧಾರ್ಮಿಕವಾಗಿಯೂ ಶೈಕ್ಷಣಿಕವಾಗಿಯೂ ಆರೋಗ್ಯ ಕ್ಷೇತ್ರ ಎಲ್ಲಾ ಕ್ಷೇತ್ರದಲ್ಲಿ ಕೂಡ ಇಡೀ ನಮ್ಮ ಕರಾವಳಿ ಪ್ರದೇಶ ಮಾತ್ರ ಅಲ್ಲ, ಕರ್ನಾಟಕ ಮಾತ್ರ ಅಲ್ಲ, ಇಡೀ ಭಾರತದಲ್ಲೇ ಕೂಡ ಒಂದು ದಿಕ್ಸೂಚಿ ಕೊಡುವಂತ ಅತ್ಯಂತ ಪಾವಿತ್ರ್ಯತೆ ಒಂದು ಮಠವಾಗಿದೆ ಅಂತ ಹೇಳಿ ನಮಗೆ ಅತ್ಯಂತ ಹೆಮ್ಮೆ ಪಡ್ತದೆ. ಬಹುಶಃ ಈ ಒಂದು ಕ್ಷೇತ್ರದ ಹಲವಾರು ಕಾರ್ಯಕ್ರಮಗಳನ್ನು ಬಹಳ ಸಕ್ರಿಯವಾಗಿ ಆಯಿತು ಭಾಗವಹಿಸಿದ್ದೇನೆ. ಈ ಕ್ಷೇತ್ರ ಇನ್ನಷ್ಟು ನಮಗೆ ಸರ್ವ ಜನರಿಗೆ ಕೂಡ ದೊಡ್ಡ ಮಟ್ಟದ ಒಂದು ಶಕ್ತಿ ಕೇಂದ್ರವಾಗಿ ಪರಿವರ್ತನೆ ಆಗಲಿ ಅಂತ ನಾನು ಶುಭಾಶಯ ನಾನು ಇವತ್ತು ಸಲ್ಲಿಸುವುದು. ಪರಮ ಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರ ಈ ಒಂದು ಪರ್ಯಾಯೋತ್ಸವ ಕಾರ್ಯಕ್ರಮವು ಬಹುಶಃ ನಮಗೆ ಅತ್ಯಂತ ಆ ಒಂದು ಅರ್ಥಪೂರ್ಣ, ಅತ್ಯಂತ ಒಂದು ಪಾವಿತ್ರ್ಯ ಕಾರ್ಯಕ್ರಮವಾಗಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಆ ಒಂದು ನೇತೃತ್ವ ಮತ್ತು ಕೊಡುಗೆಯವರು ಪರಮ ಪೂಜ್ಯ ಸ್ವಾಮೀಜಿಯವರು ಕೊಡಲಿ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸುವಂಥದ್ದು. ಬಹುಶಃ ಧಾರ್ಮಿಕ ಕ್ಷೇತ್ರದ ಎಲ್ಲ ಪರಮ ಸ್ವಾಮೀಜಿಗಳಿಗೆ ವಿಶೇಷ ಶಕ್ತಿ ಇದೆ. ನಾನು ಯಾವಾಗ ಮಾತು ಹೇಳ್ತಾ ಇರ್ತೇನೆ, ಸಮಾಜದಲ್ಲಿ ಯಾರೇ ತಪ್ಪು ಮಾಡಿದಾಗ, ಸಮಾಜದಲ್ಲಿ ಒಂದು ಹೆಚ್ಚು ಕಮ್ಮಿ ಆದಾಗ ಅದಕ್ಕೆ ಮುಂದೆ ನಿಂತು ಸರಿಯಾಗಿ ಮತ್ತು ಸಮಾಜವನ್ನು ಮತ್ತು ಸಮಾಜದಲ್ಲಿ ತಪ್ಪು ಮಾಡುವವರನ್ನು ತಿದ್ದುವಂತ ಏನು ಅವಕಾಶ ಇದ್ರೆ ಅದು ಪರಮ ಪೂಜ್ಯ ಸ್ವಾಮೀಜಿಗೆ ಮತ್ತು ಧಾರ್ಮಿಕ ಮುಖಂಡರಿಗೆ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಸಮಾಜ ಎಲ್ಲಿ ಯಾರೇ ಆಗಲಿ, ಅದನ್ನು ಬಹುಶಃ ಇವತ್ತು ಯಾವುದೇ ಒಂದು ಸಂದರ್ಭದಲ್ಲಿ ಕೂಡ ಇವತ್ತು ಸಮಾಜ ಒಡೆದು ಹೋಗುವ ಸಂದರ್ಭದಲ್ಲಿ ಆ ಸಮಾಜ ಮತ್ತೆ ಜೋಡಿಸುವ ಶಕ್ತಿ ಇದ್ರೆ ಅದು ಪರಮ ಪೂಜ್ಯ ಧಾರ್ಮಿಕ ಮತ್ತು ಸ್ವಾಮೀಜಿಗಳಿಗೆ, ಆ ಕೆಲ ಸ್ವಾಮೀಜಿಗಳಿಂದ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸೌಹಾರ್ದದ ಸಮಾಜವನ್ನು ಕಟ್ಟುವಂತ, ಸೌಹಾರ್ದಕ್ಕೆ ಧಕ್ಕೆಯಾದಂತಹ ಸಂದರ್ಭದಲ್ಲಿ ಪರಮ ಪೂಜ್ಯ ಸ್ವಾಮೀಜಿ ಮತ್ತು ಧಾರ್ಮಿಕ ಮುಖಂಡರು ಮುಂದೆ ನಿಂತು ಸಮಾಜವನ್ನು ಕಟ್ಟಿ ಅಭಿವೃದ್ಧಿಯ ಪ್ರದೇಶ, ಅಭಿವೃದ್ಧಿಯ ಕರ್ನಾಟಕ, ಬಲಿಷ್ಠವಾದ ಭಾರತ ನಿರ್ಮಾಣ ಮಾಡುವ ಕನಸಿಗೆ ಅದು ಪೂರಕವಾಗಿದ್ದುಕೊಂಡು ಬಹುಶಃ ಇದು ನಮಗಾಗಿ ಮಾತ್ರ ಅಲ್ಲ, ಇನ್ನು ಹುಟ್ಟಿ ಬರಲಿಕ್ಕೆ ಕೋಟ್ಯಾಂತರ ಮಕ್ಕಳಿದ್ದಾರೆ, ಅವರಿಗೆ ಒಂದು ಉತ್ತಮವಾದ ಸಮಾಜ ಮತ್ತು ದೇಶ ನಿರ್ಮಾಣ ಮಾಡುವ ಜವಾಬ್ದಾರಿ ಬಹುಶಃ ಅದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಅದಕ್ಕೆ ಪರಮ ಪೂಜ್ಯ ಸ್ವಾಮೀಜಿಯವರು ನಮ್ಗೆಲ್ಲರಿಗೂ ಕೂಡ ಒಂದು ದಾರಿದೀಪ ಇವತ್ತು ಆಗ್ಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ನಿಮ್ಮೆಲ್ಲರ ಆಶೀರ್ವಾದ ಪ್ರಾರ್ಥನೆ ಮುಖಾಂತರ ಇವತ್ತು ನಾನು ಸ್ಥಾನ ಆ ಒಂದು ಸ್ಪೀಕರ್ ಸಹ ಕೂತ್ಕೊಂಡ ಸಂದರ್ಭದಲ್ಲಿ ಅದನ್ನು ಸಮರ್ಪಕವಾಗಿ ನಿಭಾಯಿಸಿಕೊಂಡು ಅದರ ಗೌರವ ಉಳಿಸಿಕೊಂಡು ನಮ್ಮ ಕರಾವಳಿಯ ಒಂದು ಪ್ರದೇಶದ ಗೌರವಿಸಲಿಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಬಹುಶಃ ಅತಿ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಬಹುಶಃ ನಿಮ್ಮೆಲ್ಲರ ಆಶೀರ್ವಾದ ನಾನು ಇವತ್ತು ಬೇಡಿಕೊಳ್ಳುತ್ತಾ, ಪರಮ ಪೂಜ್ಯ ಸ್ವಾಮೀಜಿಯವರನ್ನು ಬೇಡಿಕೊಂಡು, ಒಬ್ಬ ಈ ಒಂದು ಮಠದ ಒಬ್ಬ ಸೋದರನಾಗಿ, ನಿಮ್ಮೆಲ್ಲ ಒಬ್ಬ ಶಿಷ್ಯನಾಗಿ, ಬಹುಶಃ ಯಾವುದೇ ಒಂದು ಸಂದರ್ಭದಲ್ಲಿ ನಮ್ಮ ಯಾವುದೇ ಸಹಕಾರ ಯಾವುದೇ ಹಂತದಲ್ಲಿ ಬೇಕಿದ್ರು ಕೂಡ ನಾನು ಮತ್ತು ನಾವೆಲ್ಲರೂ ಕೂಡ ಜೊತೆ ಸೇರಿಕೊಂಡು ಬಹುಶಃ ನಾವು ಅದು ಈ ಒಂದು ಕ್ಷೇತ್ರ ಅಭಿವೃದ್ಧಿಗೆ ಪೂರಕ ಕೆಲಸಗಳೆಲ್ಲ ನಾವು ತಯಾರಿದ್ದೇವೆ ಅಂತ ನಾವಿವತ್ತು ಹೇಳಿಕೊಳ್ಳುತ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದ ಬೇಡಿಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.